ನಮಸ್ಕಾರ ಸ್ನೇಹಿತರೆ, VAP Kannada quiz YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಮೊದಲನೇ ಪ್ರಶ್ನೆ, ರಂಗೋಲಿ ಕಲೆ ಹೆಚ್ಚಾಗಿ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? Option A Maharashtra, option B Karnataka, option C Bihar, option D Uttar Pradesh. ಸರಿಯಾದ ಉತ್ತರ ಆಪ್ಷನ್ ಎ ಮಹಾರಾಷ್ಟ್ರ. ಎರಡನೇ ಪ್ರಶ್ನೆ, ಹೊರನಾಡಿನಲ್ಲಿ ನೆಲೆಸಿರುವ ದೇವತೆ ಯಾರು? ಆಪ್ಷನ್ ಎ ದುರ್ಗಾ ದೇವತೆ, option B Mahakali, option C Sharade, option D Annapoorneshwari. ಸರಿಯಾದ ಉತ್ತರ ಆಪ್ಷನ್ ಡಿ ಅನ್ನಪೂರ್ಣೇಶ್ವರಿ. ಮೂರನೇ ಪ್ರಶ್ನೆ, ಸಿಮ್ ಕಾರ್ಡನ್ನು ಮೊದಲು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? Option A China, option B Germany, option C Japan, option D America. ಸರಿಯಾದ ಉತ್ತರ ಆಪ್ಷನ್ ಬಿ ಜರ್ಮನಿ. ನಾಲ್ಕನೇ ಪ್ರಶ್ನೆ, ಗೋಡಂಬಿಯನ್ನು ಹೆಚ್ಚು ಬೆಳೆಯುವಂತಹ ಏಕೈಕ ರಾಜ್ಯ ಯಾವುದು? Option A Karnataka, option B Maharashtra, option C Bhopal, option D Kerala. ಸರಿಯಾದ ಉತ್ತರ ಆಪ್ಷನ್ ಡಿ ಕೇರಳ. ಐದನೇ ಪ್ರಶ್ನೆ, ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿರುವಂತಹ ಏಕೈಕ ರಾಜ್ಯ ಯಾವುದು? Option A Karnataka, option B Sikkim, option C Haryana, option D Gujarat. ಸರಿಯಾದ ಉತ್ತರ ಆಪ್ಷನ್ ಸಿ ಹರಿಯಾಣ. ಆರನೇ ಪ್ರಶ್ನೆ, ಮೂಳೆಗಳು ಬಲವಾಗಲು ನಾವು ಏನನ್ನು ಕುಡಿಯಬೇಕು? ಆಪ್ಷನ್ ಎ ಕಾಲು ಸೂಪು, ಆಪ್ಷನ್ ಬಿ ಸೋಯಾ ಹಾಲು, ಆಪ್ಷನ್ ಸಿ ಬಾದಾಮಿ ಹಾಲು, ಆಪ್ಷನ್ ಡಿ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ. ಏಳನೇ ಪ್ರಶ್ನೆ, ನವದೆಹಲಿ ಯಾವ ನದಿಯ ದಡದಲ್ಲಿ ಕಂಡುಬರುತ್ತದೆ? ಆಪ್ಷನ್ ಎ ಯಮುನಾ ನದಿ, ಆಪ್ಷನ್ ಬಿ ಗಂಗಾ ನದಿ, ಆಪ್ಷನ್ ಸಿ ಕೃಷ್ಣಾ ನದಿ, ಆಪ್ಷನ್ ಡಿ ಸಿಂಧೂ ನದಿ. ಸರಿಯಾದ ಉತ್ತರ ಆಪ್ಷನ್ ಎ ಯಮುನಾ ನದಿ. ಎಂಟನೇ ಪ್ರಶ್ನೆ, ಯಾವ ದೇಶದಲ್ಲಿ ಕೋಳಿಗಳು ನೀಲಿ ಮೊಟ್ಟೆಗಳನ್ನು ಇಡುತ್ತವೆ? Option A Chile, option B Nepal, option C Brazil, option D China.
ಸರಿಯಾದ ಉತ್ತರ ಆಪ್ಷನ್ ಎ ಚಿಲಿ. ಒಂಬತ್ತನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲನ್ನು ಕುಡಿದರೆ ನಶೆ ಏರುತ್ತದೆ? ಆಪ್ಷನ್ ಎ ಹುಲಿ ಹಾಲು, ಆಪ್ಷನ್ ಬಿ ಆನೆ ಹಾಲು, ಆಪ್ಷನ್ ಸಿ ಕತ್ತೆ ಹಾಲು, ಆಪ್ಷನ್ ಡಿ ಕುದುರೆ ಹಾಲು. ಸರಿಯಾದ ಉತ್ತರ ಆಪ್ಷನ್ ಬಿ ಆನೆ ಹಾಲು. 10ನೇ ಪ್ರಶ್ನೆ, ಬೆಕ್ಕುಗಳು ಯಾವ ಬಣ್ಣವನ್ನು ನೋಡಲು ಸಾಧ್ಯವಿಲ್ಲ? ಆಪ್ಷನ್ ಎ ಕೆಂಪು, ಆಪ್ಷನ್ ಬಿ ನೀಲಿ, ಆಪ್ಷನ್ ಸಿ ಹಸಿರು, ಆಪ್ಷನ್ ಡಿ ಕಪ್ಪು. ಸರಿಯಾದ ಉತ್ತರ ಆಪ್ಷನ್ ಸಿ ಹಸಿರು. 11ನೇ ಪ್ರಶ್ನೆ, ಭಾರತದ ಪವರ್ ಹೌಸ್ ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? Option A Uttar Pradesh, option B Jaipur, option C Sikkim, option D Madhya Pradesh. ಸರಿಯಾದ ಉತ್ತರ ಆಪ್ಷನ್ ಡಿ ಮಧ್ಯಪ್ರದೇಶ್. 12ನೇ ಪ್ರಶ್ನೆ, ಬ್ಲಾಕ್ ಟೀ ಹೆಚ್ಚಾಗಿ ಕುಡಿಯುವುದರಿಂದ ಯಾವ ಸಮಸ್ಯೆ ಉಂಟಾಗುತ್ತದೆ? ಆಪ್ಷನ್ ಎ ಎದೆ ಉರಿ, option B acidity, option C ನಿದ್ರಾಹೀನತೆ, ಆಪ್ಷನ್ ಡಿ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ. 13ನೇ ಪ್ರಶ್ನೆ, ಎ ಅಕ್ಷರದ ಹೆಸರಿನ ವ್ಯಕ್ತಿಗಳು ಏನಾಗುತ್ತಾರೆ? ಆಪ್ಷನ್ ಎ ಬುದ್ಧಿವಂತರು, ಆಪ್ಷನ್ ಬಿ ಶ್ರೀಮಂತರು, ಆಪ್ಷನ್ ಸಿ ದಡ್ಡರು, ಆಪ್ಷನ್ ಡಿ ಅದೃಷ್ಟವಂತರು. ಸರಿಯಾದ ಉತ್ತರ ಆಪ್ಷನ್ ಡಿ ಅದೃಷ್ಟವಂತರು. 14ನೇ ಪ್ರಶ್ನೆ, ಅಮೆಜಾನ್ ಯಾವ ದೇಶಕ್ಕೆ ಸೇರಿದಂತಹ ಕಂಪನಿಯಾಗಿದೆ? Option A Russia, option B America, option C Japan, option D China. ಸರಿಯಾದ ಉತ್ತರ ಆಪ್ಷನ್ ಬಿ ಅಮೇರಿಕಾ. 15ನೇ ಪ್ರಶ್ನೆ, ವೀರ್ಯ ಯಾವ ಸಮಯದಲ್ಲಿ ಹೆಚ್ಚು ಕೆಲಸ ಮಾಡುತ್ತದೆ? ಆಪ್ಷನ್ ಎ ಬೆಳಿಗ್ಗೆ, ಆಪ್ಷನ್ ಬಿ ಮಧ್ಯಾಹ್ನ, ಆಪ್ಷನ್ ಸಿ ರಾತ್ರಿ, ಆಪ್ಷನ್ ಡಿ ಮಧ್ಯರಾತ್ರಿ. ಸರಿಯಾದ ಉತ್ತರ ಆಪ್ಷನ್ ಸಿ ರಾತ್ರಿ. 16ನೇ ಪ್ರಶ್ನೆ, ಶುಗರ್ ಇರುವವರು ಯಾವ ಹಣ್ಣನ್ನು ತಿನ್ನಬಾರದು? ಆಪ್ಷನ್ ಎ ಬಾಳೆಹಣ್ಣು, ಆಪ್ಷನ್ ಬಿ ಮಾವಿನ ಹಣ್ಣು, ಆಪ್ಷನ್ ಸಿ ಕಲ್ಲಂಗಡಿ, ಆಪ್ಷನ್ ಡಿ ಎಲ್ಲವೂ.
ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ. 17ನೇ ಪ್ರಶ್ನೆ, ಬೋಳು ತಲೆ ನಿಯಂತ್ರಣ ಮಾಡಲು ಯಾವುದು ತುಂಬ ಉತ್ತಮ? Option A carrot, option B ಆಲೂಗಡ್ಡೆ, option C beetroot, option D ಮೂಲಂಗಿ. ಸರಿಯಾದ ಉತ್ತರ ಆಪ್ಷನ್ ಸಿ ಬೀಟ್ರೂಟ್. 18ನೇ ಪ್ರಶ್ನೆ, ಯಾವ ದೇಶದಲ್ಲಿ ಹೆಚ್ಚು ಮೊಬೈಲನ್ನು ತಯಾರಿಸುತ್ತಾರೆ? Option A Bharat, option B America, option C Iran, option D China. ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. 19ನೇ ಪ್ರಶ್ನೆ, ದೇಹದ ತೂಕ ಹೆಚ್ಚಿಸಿಕೊಳ್ಳಲು ಯಾವ ಹಣ್ಣುಗಳನ್ನು ಸೇವಿಸಬೇಕು? ಆಪ್ಷನ್ ಎ ಬಾಳೆಹಣ್ಣು, ಆಪ್ಷನ್ ಬಿ ಮಾವಿನ ಹಣ್ಣು, ಆಪ್ಷನ್ ಸಿ ದಾಳಿಂಬೆ ಹಣ್ಣು, ಆಪ್ಷನ್ ಡಿ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ. 20ನೇ ಪ್ರಶ್ನೆ, ಭಾರತದ ಮೊದಲ ತೇಲುವ ATM ಅನ್ನು ಎಲ್ಲಿ ತೆರೆಯಲಾಯಿತು? Option A Karnataka, option B Maharashtra, option C Kerala, option D Gujarat. ಸರಿಯಾದ ಉತ್ತರ ಆಪ್ಷನ್ ಡಿ ಗುಜರಾತ್. ಹಾಗಾದರೆ ಸ್ನೇಹಿತರೆ, ವರ್ಷದ ಅತ್ಯಂತ ಚಿಕ್ಕ ತಿಂಗಳು ಯಾವುದು? ಈ ಪ್ರಶ್ನೆಗೆ ಕೆಳಕಂಡಂತೆ ಉತ್ತರಗಳನ್ನು ನೀಡಲಾಗಿದೆ. ಇದರಲ್ಲಿ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.